Hi friends, welcome to Kannada moral stories. ಸೀತಾಗೆ ಮದುವೆ ವಯಸ್ಸು ಬಂದಿದೆ ಎಂದು ಅವರ ತಂದೆ ತಾಯಿ ಅವಳಿಗಾಗಿ ಸಂಬಂಧಗಳನ್ನು ಹುಡುಕಾಡುತ್ತಿದ್ದರು. ಅವರ ತಂದೆ ತಾಯಿ ಅವಳನ್ನು ದೊಡ್ಡ ಶ್ರೀಮಂತರಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಆಸೆಪಡುತ್ತಿದ್ದರು. ಅವರು ತಮ್ಮ ಮಕ್ಕಳನ್ನು ಕೆಲಸದಲ್ಲಿ ಇರುವವರಿಗೆ ಕೊಟ್ಟು ಮದುವೆ ಮಾಡಲು ಇಷ್ಟಪಡಲಿಲ್ಲ. ದೊಡ್ಡ ಶ್ರೀಮಂತರ ಮನೆಗೆ ಕೊಡಬೇಕೆಂದು ಅವರ ಆಸೆಯಾಗಿತ್ತು. ಅವರ ಹೆಣ್ಣು ಮಕ್ಕಳು ದೊಡ್ಡ ಕಾರುಗಳಲ್ಲಿ ಓಡಾಡುತ್ತಾ ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ಇರಬೇಕೆನ್ನುವುದು ಆ ತಂದೆ ತಾಯಿಯ ಆಸೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಸೀತಾ ಮತ್ತು ಗೀತಾ. ಸೀತಾ ಈಗ ಡಿಗ್ರಿ ಫಿನಿಶ್ ಮಾಡಿದ್ದಳು. ಗೀತಾ ಇನ್ನೂ ಕಾಲೇಜಿನಲ್ಲಿಯೇ ಓದುತ್ತಿದ್ದಳು. ಸೀತಾಳನ್ನು ಅವರ ಸೋದರ ಮಾವ ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದ. ಸೀತಾ, ನೀನೆಂದರೆ ನನಗೆ ತುಂಬ ಇಷ್ಟ. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನೀನು ನನ್ನನ್ನು ಮದುವೆಯಾಗುತ್ತೀಯಾ? ಆಗ ಸೀತಾ ಹೇಳುತ್ತಾಳೆ, ನನ್ನ ತಂದೆ ತಾಯಿ ಇಷ್ಟವೇ ನನ್ನ ಇಷ್ಟ ಎಂದು. ಆದ್ದರಿಂದ ರಮೇಶ್ ಅವರ ತಾಯಿ ಬಳಿ ಹೇಳುತ್ತಾನೆ, ಅಮ್ಮ, ನಾನು ಸೀತಾಳನ್ನು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದೇನೆ. ಅವಳೆಂದರೆ ನನಗೆ ತುಂಬ ಇಷ್ಟ. ಆದ್ದರಿಂದ ನೀನು ಮಾವನ ಬಳಿ ಹೋಗಿ ಮಾತನಾಡು. ಮಗನೇ, ಮೊದಲು ನೀನು ಒಳ್ಳೆಯ ಉದ್ಯೋಗವನ್ನು ಸಂಪಾದನೆ ಮಾಡು. ಆಗ ನಾನು ಹೋಗಿ ನಮ್ಮ ಅಣ್ಣನ ಬಳಿ ಕೇಳುತ್ತೇನೆ. ಅದಕ್ಕೆ ರಮೇಶ್ ಒಪ್ಪಿಕೊಂಡು ಈಗ ಒಂದು ಉದ್ಯೋಗವನ್ನು ಸಂಪಾದನೆ ಮಾಡುತ್ತಾನೆ. ಆಗ ಅವರ ತಾಯಿ ಸೀತಾ ಅವರ ಮನೆಗೆ ಬಂದು ಅವರ ಅಣ್ಣನ ಬಳಿ ಮಾತನಾಡುತ್ತಾರೆ. ಅಣ್ಣ, ನನ್ನ ಮಗ ರಮೇಶ್ಗೆ ಸೀತಾ ಎಂದರೆ ತುಂಬ ಇಷ್ಟ. ಅವನು ಅವಳನ್ನು ತುಂಬ ಪ್ರೀತಿಸುತ್ತಿದ್ದಾನೆ. ಅವನು ಚೆನ್ನಾಗಿ ಓದಿದ್ದಾನೆ ಮತ್ತು ಈಗ ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದಾನೆ. ರಮೇಶ್ಗೆ ಸೀತಾಳನ್ನು ಕೊಟ್ಟು ಮದುವೆ ಮಾಡಲು ಕೇಳಿಕೊಳ್ಳುತ್ತಾರೆ. ಆಗ ಶಿವರಾಮ್ ಹೇಳುತ್ತಾರೆ, ನನ್ನ ಮಗಳನ್ನು ಕೆಲಸ ಮಾಡುವವರಿಗೆ ನಾನು ಕೊಟ್ಟು ಮದುವೆ ಮಾಡುವುದಿಲ್ಲ. ನನ್ನ ಮಗಳನ್ನು ಶ್ರೀಮಂತ ವ್ಯಾಪಾರಸ್ಥರಿಗೆ ಕೊಟ್ಟು ಮದುವೆ ಮಾಡುತ್ತೇನೆ. ನನ್ನ ಮಗಳು ದುಡ್ಡಿನಲ್ಲಿ ಮುಳುಗಿ ತೇಲುವಂತಿರಬೇಕು. ನಿಮ್ಮಂತಹ ಬಡವರ ಮನೆಗೆ ನನ್ನ ಮಗಳನ್ನು ಕೊಡುವುದಿಲ್ಲ. ನಿಮ್ಮ ಮನೆಗಳಲ್ಲಿ ಬಂದರೆ ನನ್ನ ಮಗಳು ತುಂಬ ಕಷ್ಟಪಡಬೇಕಾಗುತ್ತದೆ ಎಂದು ಆ ಸಂಬಂಧವನ್ನು ಬೇಡ ಅಂದುಕೊಳ್ಳುತ್ತಾರೆ. ಸೀತಾಳಿಗೆ ಒಂದು ಕೋಟೀಶ್ವರರ ಸಂಬಂಧ ಬರುತ್ತದೆ. ಅವರ ಮನೆಯಲ್ಲಿ ಕಾರು, ಬಂಗಲೆ, ಎಲ್ಲ ರೀತಿಯ ಐಶ್ವರ್ಯಗಳು ಇದ್ದವು. ಆ ಹುಡುಗ ವರದಕ್ಷಿಣೆಯನ್ನು ಸಹ ಕೇಳಲಿಲ್ಲ. ಈಗ ಸೀತಾ ಮನೆಯವರು ಮತ್ತು ಹುಡುಗನ ಮನೆಯವರು ಈ ಸಂಬಂಧಕ್ಕೆ ಒಪ್ಪಿಕೊಂಡಿದ್ದರು. ಈಗ ಸೀತಾಳ ಮದುವೆ ಫಿಕ್ಸ್ ಆಗಿತ್ತು. ನಿಮಗೆ ವರದಕ್ಷಿಣೆ ಬೇಡವೆಂದರೂ ನಾವು ಪ್ರೀತಿಯಿಂದ ನಮ್ಮ ಮಗಳಿಗಾಗಿ ಕೆಲವೊಂದು ಉಡುಗೊರೆಗಳನ್ನು ಕೊಡುತ್ತೇವೆ ಎಂದರು ಶಿವರಾಮ್ ಅವರು. ಹುಡುಗನ ಮನೆಯವರು, ಸರ್, ಅದು ನಿಮ್ಮ ಸಂತೋಷ, ನಿಮಗೆ ಬಿಟ್ಟಿದ್ದು. ನಿಮ್ಮ ಖುಷಿಗೆ ನೀವು ಏನು ಬೇಕಾದರೂ ಮಾಡಿಕೊಳ್ಳಿ. ನಮಗೆ ಮಾತ್ರ ನಿಮ್ಮ ಬಳಿಯಿಂದ ಏನೂ ಬೇಡ ಎಂದು ಹೇಳಿದರು. ಸೀತಾಳ ಸೋದರ ಮಾವ ಮತ್ತು ಅವರ ಅತ್ತೆ ಒಂದು ಕಡೆ ತುಂಬ ಬೇಜಾರು ಮಾಡಿಕೊಂಡು ಕುಳಿತಿದ್ದರು. ನಾವು ಬಡವರಾಗಿದ್ದ ಕಾರಣ ನಮ್ಮ ಜೊತೆ ಈ ರೀತಿ ನಡೆದಿದೆ. ನಾವು ಬಡವರು ಎಂದು ಮಾವ ನಮ್ಮ ಬಗ್ಗೆ ಈ ರೀತಿಯಾಗಿ ಕೆಟ್ಟ ಧೋರಣೆ ಮಾಡಿದ್ದಾರೆ ಎಂದು ಕೋಪಗೊಂಡಿದ್ದ ರಮೇಶ್.
ಈಗ ಮದುವೆ ಸಮಯ ತುಂಬ ಹತ್ತಿರ ಬಂದಿತ್ತು. ಸೀತಾ ಮತ್ತು ಸತೀಶ್ಗೆ ಮದುವೆ ತುಂಬ ಗ್ರ್ಯಾಂಡಾಗಿ ನೆರವೇರಿತು. ಈಗ ಸೀತಾ ಮದುವೆ ಕಾರ್ಯಕ್ರಮಗಳನ್ನು ಮುಗಿಸಿ ಗಂಡನ ಮನೆಗೆ ಬಂದಿದ್ದಳು. ಸತೀಶ್ ಅವಳನ್ನು ಪ್ರತಿದಿನ ತುಂಬ ಹೊಗಳುತ್ತಾ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಕೆಲವು ದಿನಗಳ ನಂತರ ಸೀತಾ ತನ್ನ ತವರು ಮನೆಗೆ ಬರುತ್ತಾಳೆ. ಆಗ ಸೀತಾಳ ಅಪ್ಪ ಸತೀಶ್ಗೆ ಹೇಳುತ್ತಾರೆ, ಅಳಿಯಂದಿರೇ, ನೀವು ವರದಕ್ಷಿಣೆ ಏನೋ ತೆಗೆದುಕೊಳ್ಳಲಿಲ್ಲ, ಆದ್ದರಿಂದ ನಾನು ನನ್ನ ಮಗಳಿಗೆ ಅಂತ ಇಟ್ಟಿರುವ ಸ್ವಲ್ಪ ದುಡ್ಡನ್ನು ನೀವು ತೆಗೆದುಕೊಳ್ಳಿ ಎಂದು. ತಕ್ಷಣ ಸತೀಶ್ ಆ ಚೆಕ್ಕನ್ನು ಅವರ ಕೈಯಿಂದ ತೆಗೆದುಕೊಳ್ಳುತ್ತಾನೆ. ಮಾವ, ನನಗೆ ಈ ದುಡ್ಡಿನ ಮೇಲೆ ಸ್ವಲ್ಪ ಕೂಡ ಆಸೆ ಇಲ್ಲ, ಆದರೆ ನೀವು ಇಷ್ಟೊಂದು ಬಲವಂತ ಮಾಡುತ್ತಿದ್ದೀರಾ ಎಂದು ನಾನು ನಿಮಗಾಗಿ ಇದನ್ನು ತೆಗೆದುಕೊಳ್ಳುತ್ತಿದ್ದೇನೆ, ಆದರೆ ನಾನು ಇದನ್ನು ನಿಮ್ಮ ಮಗಳಿಗೆ ಕೊಟ್ಟು ಬಿಡುತ್ತೇನೆ ಎಂದು ಆ ಚೆಕ್ಕನ್ನು ಸೀತಾಳಿಗೆ ಕೊಡುತ್ತಾನೆ. ಮಾವ, ಬಂಗಾರದಂತಹ ನಿಮ್ಮ ಮಗಳನ್ನೇ ನನಗೆ ಕೊಟ್ಟಿದ್ದೀರಾ, ಈ ದುಡ್ಡು ಯಾತಕ್ಕೆ ಬೇಕು ಹೇಳಿ ಎಂದು ಹೇಳುತ್ತಾನೆ. ನಂತರ ಅವರು ಅವರ ಮನೆಗಳಿಗೆ ವಾಪಸ್ಸು ಹೋಗುತ್ತಾರೆ. ಸೀತಾ ಮನೆಗೆ ಬಂದ ಮೇಲೆ ಅವರ ಅತ್ತೆ ಸಾವಿತ್ರಮ್ಮ ಸೀತಾಳಿಗೆ ಹೇಳುತ್ತಾರೆ, ಸೀತಾ, ಪಕ್ಕದ ಏರಿಯಾದಲ್ಲೆಲ್ಲ ತುಂಬ ಕಳ್ಳತನಗಳಾಗಿದ್ದಾವೆ. ಕಳ್ಳತನಕ್ಕೆ ಬಂದವರು ಆ ಮನೆಯಲ್ಲಿದ್ದ ದುಡ್ಡು ಒಡವೆಗಳನ್ನು ಎಲ್ಲವನ್ನೂ ತೆಗೆದುಕೊಂಡು ಓಡಿ ಹೋಗಿದ್ದಾರೆ. ಆದ್ದರಿಂದ ನೀನು ನಾಳೆಯಿಂದ ಯಾವ ಒಡವೆಗಳನ್ನು ಧರಿಸಬೇಡ. ಯಾರಾದರೂ ನಿನಗೆ ತೊಂದರೆ ಕೊಟ್ಟರೆ ನಾವೇನು ಮಾಡುವುದು? ಇಷ್ಟು ಒಡವೆಗಳನ್ನು ನಾವು ಮನೆಯಲ್ಲಿ ಇಡುವುದು ಕೂಡ ಸೇಫ್ ಅಲ್ಲ. ಆದ್ದರಿಂದ ನಾವು ಈ ಒಡವೆಗಳನ್ನು ನಾಳೆಯೇ ಬ್ಯಾಂಕ್ನಲ್ಲಿ ಇಟ್ಟು ಬರೋಣ. ನನ್ನ ಬಳಿ ಬ್ಯಾಂಕ್ ಲಾಕರ್ ಇದೆ, ನಾನು ಇದನ್ನು ನಾಳೆ ಬ್ಯಾಂಕ್ನಲ್ಲಿ ಇಟ್ಟು ಬರುತ್ತೇನೆ ಎಂದು ಹೇಳುತ್ತಾರೆ. ಅತ್ತೆ, ನೀವು ದೊಡ್ಡವರು, ನೀವು ಏನೇ ಹೇಳಿದರೂ ಅದು ಒಳ್ಳೆಯದನ್ನೇ ಹೇಳುತ್ತೀರಿ ಎಂದು ಸೀತಾ ತನ್ನ ಎಲ್ಲ ಒಡವೆಗಳನ್ನು ಅವರಿಗೆ ಕೊಟ್ಟು ಬಿಡುತ್ತಾಳೆ. ಮಾರನೆಯ ದಿನ ಸತೀಶ್ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಾಗ ಅವನು ತುಂಬ ಟೆನ್ಷನ್ನಲ್ಲಿ ಇರುತ್ತಾನೆ. ಮಗ, ಯಾಕೆ ಅಷ್ಟೊಂದು ಟೆನ್ಷನ್ನಲ್ಲಿ ಇದ್ದೀಯಾ ಎಂದು ಅವರ ಅಮ್ಮ ಕೇಳುತ್ತಾರೆ. ಅಮ್ಮ, ನನಗೆ ತಕ್ಷಣ ಐವತ್ತು ಲಕ್ಷ ರೂಪಾಯಿ ದುಡ್ಡಿನ ಅವಶ್ಯಕತೆ ಇದೆ ಎಂದು ಹೇಳುತ್ತಾನೆ. ಅಮ್ಮ, ನಿನ್ನ ಬಳಿ ದುಡ್ಡು ಇದ್ದರೆ ನನಗೆ ಕೊಡು ಎಂದು ಅವರ ತಾಯಿಯನ್ನು ಕೇಳಿದ. ಅವರ ತಾಯಿ, ನನ್ನ ಬಳಿ ಅಷ್ಟೊಂದು ದುಡ್ಡ ಇಲ್ಲ ಮಗನೇ, ಕೇವಲ ಒಂದು ಐದು ಲಕ್ಷ ರೂಪಾಯಿ ಇದೆ. ಸರಿ ಅಮ್ಮ, ಪರವಾಗಿಲ್ಲ, ನಿನ್ನ ಬಳಿ ಎಷ್ಟು ದುಡ್ಡು ಇದೆಯೋ ಅಷ್ಟನ್ನು ನನಗೆ ಕೊಡು, ನಾನು ಒಂದು ವಾರದಲ್ಲಿ ನಿನಗೆ ವಾಪಸ್ಸು ಕೊಡುತ್ತೇನೆ. ಮಿಕ್ಕಿರುವ ದುಡ್ಡಿಗೆ ನಾನು ನನ್ನ ಸ್ನೇಹಿತರ ಬಳಿ ಕೇಳುತ್ತೇನೆ ಎಂದು ಅವನು ಈಗ ಅವನ ಸ್ನೇಹಿತರಿಗೆ ಫೋನ್ ಮಾಡುತ್ತಾನೆ. ನನ್ನ ಬಿಸ್ನೆಸ್ಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ, ಆದ್ದರಿಂದ ನಿಮ್ಮ ಬಳಿ ಇದ್ದರೆ ಒಂದು ಐವತ್ತು ಲಕ್ಷ ರೂಪಾಯಿಯನ್ನು ನನಗೆ ಸಹಾಯ ಮಾಡಿ ಎಂದು. ತನ್ನ ಗಂಡ ಈ ರೀತಿ ಕಷ್ಟಪಡುವುದನ್ನು ನೋಡಿದ ಸೀತಾ ತುಂಬ ಬಾಧೆ ಪಡುತ್ತಾ ತನ್ನ ಬ್ಯಾಂಕಿನಲ್ಲಿ ಇದ್ದ ಎಲ್ಲ ದುಡ್ಡನ್ನು ಮತ್ತು ಅವರ ಅಪ್ಪ ಕೊಟ್ಟ ಚೆಕ್ಕನ್ನು ಅವರ ಗಂಡನಿಗೆ ಕೊಟ್ಟು ಬಿಡುತ್ತಾಳೆ. ಸೀತಾ ಮಾಡಿದ ಕೆಲಸಕ್ಕೆ ಮನೆಯವರೆಲ್ಲರೂ ಅವಳನ್ನು ತುಂಬ ಹೊಗಳುತ್ತಾರೆ, ಯಾಕೆಂದರೆ ಅವಳು ಅವರ ಕುಟುಂಬದ ಗೌರವವನ್ನು ಉಳಿಸಿದ್ದಾಳೆ ಎಂದು. ಸೀತಾಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಸೀತಾ ಅತ್ತೆಯವರ ಫೋನ್ಗೆ ಒಂದು ಫೋನ್ ಕಾಲ್ ಬರುತ್ತದೆ.
ಆಕೆ ತುಂಬ ಗಾಬರಿಯಿಂದ ತುಂಬ ಅಳುತ್ತಿದ್ದಳು. ನಮ್ಮ ಅಣ್ಣ ಸತ್ತು ಹೋಗಿದ್ದಾನೆ ಎಂದು ಕಣ್ಣೀರು ಹಾಕುತ್ತಿದ್ದಳು. ಆಗ ತಕ್ಷಣ ಸತೀಶ್ ಹೇಳುತ್ತಾನೆ, ಸೀತಾ, ನಾವು ನಾಳೆ ಬೆಳಗಿನ ಜಾವವೇ ಇಲ್ಲಿಂದ ಹೊರಡಬೇಕು. ಆಗ ಸೀತಾ ಅಂದುಕೊಳ್ಳುತ್ತಾಳೆ, ನಾಳೆ ನಾವು ಎಲ್ಲರೂ ಸೇರಿಗೆ ಊರಿಗೆ ಹೋಗುತ್ತಿದ್ದೇವೆ ಎಂದು. ಅಷ್ಟರಲ್ಲಿಯೇ ತಕ್ಷಣ ಸತೀಶ್ ಹೇಳುತ್ತಾನೆ, ನಿನ್ನನ್ನು ಬೆಳಿಗ್ಗೆ ನಿನ್ನ ತವರು ಮನೆಯಲ್ಲಿ ಡ್ರಾಪ್ ಮಾಡುತ್ತೇನೆ. ಈಗ ಸೀತಾ ತುಂಬ ಆಶ್ಚರ್ಯ ಪಡುತ್ತಾಳೆ. ನಾನು ನಿಮ್ಮ ಜೊತೆ ಬರುವುದು ಬೇಡವೇ, ಏತಕ್ಕಾಗಿ ಎಂದು ಕೇಳಿದಳು. ನಮ್ಮ ಕುಟುಂಬದಲ್ಲಿ ಯಾರಾದರೂ ಸಾವನ್ನಪ್ಪಿದರೆ ಹೊಸದಾಗಿ ಮದುವೆಯಾದ ಹೆಣ್ಣು ಅಲ್ಲಿಗೆ ಹೋಗಬಾರದು, ಅದು ನಮ್ಮ ಮನೆತನದ ಸಂಪ್ರದಾಯ ಎಂದು ಹೇಳಿದರು ಸತೀಶ್. ಸೀತಾಳನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿಯೇ ಬಿಟ್ಟು ನಾನು ಬರುವವರೆಗೂ ಇಲ್ಲೇ ಇರು ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸೀತಾ ಮರುದಿನ ಗಂಡನಿಗೆ ಫೋನ್ ಮಾಡುತ್ತಾಳೆ. ಆದರೆ ಗಂಡನ ಫೋನ್ ಸ್ವಿಚ್ ಆಫ್ ಆಗಿರುತ್ತದೆ. ಅತ್ತೆಗೆ ಫೋನ್ ಮಾಡಿದರೆ ಅತ್ತೆಯ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಅವಳು ಪ್ರತಿದಿನ ಟ್ರೈ ಮಾಡುತ್ತಿದ್ದಳು, ಆದರೆ ಯಾರೂ ಫೋನನ್ನು ಆನ್ ಮಾಡಲಿಲ್ಲ. ಈಗ ಮೂರು ದಿನ ಕಳೆದು ಹೋಗಿದ್ದವು. ಮೂರು ದಿನವಾದರೂ ಗಂಡನ ಫೋನ್ ಆನ್ ಆಗಲೇ ಇಲ್ಲ. ಸೀತಾ ಅವರ ತಂದೆ ತಾಯಿ ಕೂಡ ಸತೀಶ್ಗೆ ಫೋನ್ ಟ್ರೈ ಮಾಡುತ್ತಾರೆ. ಅವರ ತಾಯಿಗೆ ಕೂಡ ಫೋನ್ ಮಾಡುತ್ತಾರೆ. ಆದರೆ ಅವರಿಬ್ಬರ ಫೋನ್ಗಳು ಸ್ವಿಚ್ ಆಫ್ ಆಗಿರುತ್ತವೆ. ಒಂದು ವಾರ ಕಳೆದರೂ ಗಂಡನಿಂದ ಯಾವುದೇ ಫೋನ್ ಅಥವಾ ಮೆಸೇಜ್ ಬರುವುದಿಲ್ಲ. ಇವರು ಫೋನ್ ಮಾಡಿದರೂ ಫೋನ್ ಹೋಗುತ್ತಿರಲಿಲ್ಲ. ಈಗ ಮನೆಯಲ್ಲಿ ಎಲ್ಲರೂ ತುಂಬ ಗಾಬರಿ ಪಡುತ್ತಾರೆ, ಯಾರಿಗಾದರೂ ಏನಾದರೂ ತೊಂದರೆಯಾಗಿದೆಯಾ ಎನ್ನುತ್ತಾ. ಈಗ ಸೀತಾ ಅವರ ಅಪ್ಪ ಸತೀಶ್ ಅವರ ಕಂಪನಿಗೆ ಹೋಗುತ್ತಾರೆ, ಅಲ್ಲಿ ಅವರ ಬಗ್ಗೆ ವಿಚಾರಿಸಲೆಂದು. ಅಲ್ಲಿ ಹೋಗಿ ವಿಚಾರಿಸಿದಾಗ ಅವರಿಗೆ ತುಂಬ ಶಾಕ್ ಆಗುತ್ತದೆ. ಯಾಕೆಂದರೆ ಸತೀಶ್ ಎನ್ನುವ ಹೆಸರಿನಲ್ಲಿ ಅಲ್ಲಿ ಯಾರೂ ಇರುವುದಿಲ್ಲ. ಆ ಆಫೀಸಿನ ಓನರ್ ವಿದೇಶದಲ್ಲಿ ಇರುತ್ತಾರೆ ಎಂದು ಈಗ ಅವರಿಗೆ ಗೊತ್ತಾಯಿತು. ಅವರಿಗೆ ಗಂಡು ಮಕ್ಕಳೇ ಇರಲಿಲ್ಲ ಎಂದು ಸಹ ಗೊತ್ತಾಗುತ್ತದೆ. ಈಗ ಅವರು ತುಂಬ ಗಾಬರಿ ಪಡುತ್ತಾರೆ. ಅವರಿಗೆ ಏನೂ ಅರ್ಥವಾಗುವುದಿಲ್ಲ. ತಕ್ಷಣ ಮನೆಗೆ ಬಂದು ಸೀತಾಳನ್ನು ಕರೆದುಕೊಂಡು ಅವರ ಗಂಡನ ಮನೆಗೆ ಹೊರಡುತ್ತಾರೆ. ಅಲ್ಲಿ ಮನೆಯ ಹೊರಗೆ ತುಂಬ ಕಾರುಗಳು ನಿಂತಿದ್ದವು. ಈಗ ಸೀತಾ ಮತ್ತು ಅವರ ಅಪ್ಪ ಅಂದುಕೊಳ್ಳುತ್ತಾರೆ, ಓ ಸ್ವಾಮಿ, ನಮ್ಮ ಅಳಿಯ ಮತ್ತು ಅವರ ತಾಯಿ ಮನೆಗೆ ವಾಪಸ್ ಬಂದಿದ್ದಾರೆ ಎಂದು. ಅವರು ಮನೆ ಒಳಗೆ ಹೋದ ತಕ್ಷಣ ಅಲ್ಲಿ ತುಂಬ ಜನ ಸೇರಿದ್ದರು. ಅವರೆಲ್ಲರನ್ನು ನೋಡಿ ಅವರಿಗೆ ತುಂಬ ಆಶ್ಚರ್ಯವಾಗುತ್ತದೆ. ಅಲ್ಲಿ ಯಾವುದೋ ಸೀರಿಯಲ್ನ ಶೂಟಿಂಗ್ ನಡೆಯುತ್ತಿರುತ್ತದೆ. ಈಗ ಸೀತಾ ಮತ್ತು ಅವರ ತಂದೆ ತುಂಬ ಆಶ್ಚರ್ಯ ಪಡುತ್ತಾರೆ. ಸತೀಶ್ ಎಲ್ಲಿದ್ದಾರೆ ಎಂದು ವಿಚಾರಿಸಿದರು. ಆಗ ಅಲ್ಲಿರುವ ಜನ ಹೇಳುತ್ತಾರೆ, ಇದು ಸತೀಶ್ ಅವರ ಮನೆಯಲ್ಲ, ಇದು ಸಿನಿಮಾ ಮತ್ತು ಸೀರಿಯಲ್ಗಳಿಗಾಗಿ ಬಾಡಿಗೆಗೆ ಬಿಡುವ ಮನೆ. ಈಗ ಸೀತಾ ತನ್ನ ರೂಮ್ಗೆ ಓಡಿ ಹೋಗಿ ನೋಡುತ್ತಾಳೆ. ಅವಳ ಬಟ್ಟೆಗಳು, ಅವಳ ಯಾವುದೇ ವಸ್ತುಗಳು ಸಹ ಆ ರೂಮ್ನಲ್ಲಿ ಇರಲಿಲ್ಲ. ಆ ರೂಮ್ ಈಗ ಪೂರ್ತಿಯಾಗಿ ಖಾಲಿಯಾಗಿತ್ತು. ಆ ರೂಮ್ನಲ್ಲಿ ಅವಳ ಹಳೆಯ ದಿನಗಳನ್ನು ನೆನಪಿಸಿಕೊಂಡಳು.
ಈಗ ಅವರು ಕಣ್ಣೀರು ಹಾಕುತ್ತಿದ್ದರು. ಅವರು ಕಣ್ಣೀರಿನಿಂದ ಅವರ ಮನೆಗೆ ವಾಪಸ್ಸು ಬಂದಿದ್ದರು. ನಾವು ಮೋಸ ಹೋಗಿದ್ದೇವೆ ಎಂದು ಈಗ ಅವರಿಗೆ ಅರ್ಥವಾಗಿತ್ತು. ಸೀತಾ ಮತ್ತು ಅವರ ತಂದೆ ಈಗ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ ಕಂಪ್ಲೇಂಟನ್ನು ಕೊಡಲು. ಪೊಲೀಸರು ಸತೀಶನ ಫೋಟೋ ನೋಡುತ್ತಿದ್ದ ಹಾಗೆ ಇವನು ಒಬ್ಬ ದೊಡ್ಡ ಮೋಸಗಾರ ಎಂದು ಹೇಳುತ್ತಾರೆ. ನಿಮಗೆ ಈ ಸಂಬಂಧ ತೋರಿಸಿದ್ದು ಯಾರು? ನೀವು ಹೆಣ್ಣು ಮಕ್ಕಳ ಮದುವೆ ಮಾಡುವಾಗ ಹುಡುಗ ಯಾರು, ಅವನ ಬ್ಯಾಕ್ಗ್ರೌಂಡ್ ಏನು, ಅವನ ಬಗ್ಗೆ ಹಿಂದೆ ಮುಂದೆ ಏನೂ ನೋಡುವುದಿಲ್ಲವೇ ಎಂದು ಪೊಲೀಸರು ಅವರ ತಂದೆಯನ್ನು ಕೇಳುತ್ತಾರೆ. ಅವನನ್ನು ಮತ್ತು ಅವರ ತಾಯಿಯನ್ನು ನಾವು ಹುಡುಕಿ ಹಿಡಿದುಕೊಂಡು ಬರುತ್ತೇವೆ ಎಂದು ಪೊಲೀಸರು ಅವರಿಗೆ ಆಶ್ವಾಸನೆ ಕೊಡುತ್ತಾರೆ. ಈಗ ಆ ತಂದೆ ಕಣ್ಣೀರಿನಿಂದ ಅಲ್ಲೇ ಕುಸಿದು ಬಿದ್ದಿದ್ದರು. ಸತೀಶ್ ಮತ್ತು ಅವರ ತಾಯಿ ದೊಡ್ಡ ಮೋಸಗಾರರು, ಅವರದ್ದು ಒಂದು ಫ್ರಾಡ್ ಕುಟುಂಬ ಎಂದು ತಿಳಿದು ಸೀತಾ ಮತ್ತು ಅವರ ಅಪ್ಪ ಇಬ್ಬರೂ ಕೋಪದಿಂದ ಕೆಂಡವಾಗಿ ಹೋಗಿದ್ದರು. ಈಗ ಸೀತಾಳ ಬಳಿ ಇದ್ದ ದುಡ್ಡು ಮತ್ತು ಒಡವೆಗಳ ಬಗ್ಗೆ ಮನೆಯಲ್ಲಿ ವಿಚಾರಿಸುತ್ತಾರೆ. ಆಗ ಸೀತಾ ಹೇಳುತ್ತಾಳೆ, ನನಗೆ ಏನು ಗೊತ್ತು ಅಮ್ಮ, ನಮ್ಮ ಅತ್ತೆ ನಮ್ಮ ಮನೆಯ ಪಕ್ಕದಲ್ಲಿ ಕಳ್ಳರು ಬಿದ್ದಿದ್ದಾರೆ, ನೀನು ಒಡವೆಗಳನ್ನು ಬ್ಯಾಂಕಿನಲ್ಲಿ ಇಡುತ್ತೇನೆ, ಇವುಗಳನ್ನು ಹಾಕಿಕೊಂಡರೆ ನಿನಗೆ ಕ್ಷೇಮವಲ್ಲ ಎಂದು ಹೇಳಿದರು. ಎಲ್ಲವನ್ನೂ ಅವರೇ ತೆಗೆದುಕೊಂಡು ಹೋಗುತ್ತರು ಮತ್ತು ನಮ್ಮ ಬಳಿ ಇದ್ದ ದುಡ್ಡು ಮತ್ತು ಚೆಕ್ಕನ್ನು ನನ್ನ ಗಂಡ ಅವರ ಬಿಸ್ನೆಸ್ಗೆ ನಷ್ಟ ಬಂದಿದೆ ಎಂದು ನನ್ನ ಬಳಿಯಿಂದ ಪಡೆದುಕೊಂಡರು. ಇದೆಲ್ಲವನ್ನು ಕೇಳಿದ ಸೀತಾಳ ತಂದೆ ಏನೂ ಮಾಡಲಾಗದೆ ತನ್ನ ಮೂರ್ಖತನಕ್ಕೆ ಕಣ್ಣೀರು ಹಾಕಿತ್ತಾ ಅಲ್ಲೇ ಕುಳಿತಿದ್ದ. ಸತೀಶ್ ಅವರದ್ದು ತುಂಬ ದೊಡ್ಡ ಫ್ರಾಡ್ ಕುಟುಂಬ ಆಗಿತ್ತು. ಅವರು ದುಡ್ಡು ಇರುವ ಹುಡುಗಿಯನ್ನು ನೋಡಿ ಮದುವೆ ಮಾಡಿಕೊಂಡು ಕೆಲ ದಿನಗಳ ನಂತರ ಅವರ ದುಡ್ಡು ಮತ್ತು ಒಡವೆಗಳ ಸಮೇತ ಓಡಿ ಹೋಗುತ್ತಿದ್ದರು. ಶ್ರೀಮಂತ ಹುಡುಗಿಯರು ಸಿಕ್ಕಿದರೆ ಅವಳನ್ನು ಪ್ರೀತಿಸಿ ಮದುವೆಯ ನಾಟಕವಾಡಿ ಅವಳ ದುಡ್ಡು ಮತ್ತು ಒಡವೆಗಳನ್ನು ಆಸ್ತಿಯನ್ನು ಎಗರಿಸಿ ಓಡಿ ಹೋಗುತ್ತಿದ್ದ. ಇದೇ ಅವರ ಉದ್ಯೋಗವಾಗಿತ್ತು. ಎಲ್ಲ ಕಡೆಯೂ ಅವರು ಇದೇ ರೀತಿ ಮಾಡುತ್ತಿದ್ದರು. ಕೆಲ ದಿನಗಳ ನಂತರ ಸೀತಾಳ ದುಃಖವನ್ನು ನೋಡಲಾರದ ತಂದೆ ತನ್ನ ತಂಗಿಯ ಮನೆಗೆ ಹೋಗಿ ತನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾನೆ. ನೀವು ಮುಂಚೆ ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಲು ಕೇಳಿದ್ದಿರಿ, ಆದರೆ ಆ ದಿನ ನಾನು ಒಪ್ಪಿರಲಿಲ್ಲ. ನನ್ನ ದುರಾಸೆಯಿಂದ ನನ್ನ ಮಗಳ ಜೀವನ ಹಾಳಾಯಿತು. ಈಗ ನನಗೆ ಬುದ್ಧಿ ಬಂದಿದೆ. ನನ್ನ ಮಗಳು ತುಂಬ ಒಳ್ಳೆಯವಳು, ತುಂಬ ಅಮಾಯಕಳು. ಆದ್ದರಿಂದ ಅವಳನ್ನು ದಯವಿಟ್ಟು ಮದುವೆ ಮಾಡಿಕೊಳ್ಳಿ ಎಂದು ಕೇಳಿಕೊಂಡರು. ಈಗ ರಮೇಶ್ ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಒಪ್ಪಿಕೊಳ್ಳುತ್ತಾನೆ. ಈಗ ಮದುವೆ ಏರ್ಪಾಟುಗಳೆಲ್ಲವೂ ಬೇಗ ಬೇಗ ನಡೆದಿದ್ದವು. ಮದುವೆಯನ್ನು ತುಂಬ ಸಿಂಪಲ್ ಆಗಿ ಮನೆಯವರ ಸಮ್ಮುಖದಲ್ಲಿಯೇ ಮಾಡಿಕೊಳ್ಳೋಣ ಎಂದುಕೊಂಡಿರುತ್ತಾರೆ. ಮಂಟಪದಲ್ಲಿ ಹೆಣ್ಣು ರೆಡಿಯಾಗಿ ಬಂದು ಕುಳಿತಿದ್ದಳು.
ಆದರೆ ರಮೇಶ್ ಅಲ್ಲೆಲ್ಲೂ ಕಾಣುತ್ತಿರಲಿಲ್ಲ. ಸೀತಾಳ ಅಪ್ಪ ಅವರ ತಂಗಿಯನ್ನು ಕೇಳುತ್ತಾರೆ, ಶಾಂತ, ನಿನ್ನ ಮಗ ಎಲ್ಲಿ ಎಂದು. ಅಣ್ಣ ನಮ್ಮ ಜೊತೆಯಲ್ಲಿಯೇ ಬಂದಿದ್ದ, ಈಗ ಎಲ್ಲಿದ್ದಾನೋ ಗೊತ್ತಾಗುತ್ತಿಲ್ಲ. ಒಂದು ನಿಮಿಷ ಇರಿ ಅಣ್ಣ, ನಾನು ಅವನಿಗೆ ಫೋನ್ ಮಾಡುತ್ತೇನೆ ಎಂದು ಹೇಳಿ ಆ ತಾಯಿ ತನ್ನ ಮಗನಿಗೆ ಫೋನ್ ಮಾಡುತ್ತಾರೆ. ಮಗನೇ, ನೀನು ಎಲ್ಲಿ ಹೊರಟು ಹೋಗಿದ್ದೀಯಾ? ಇಲ್ಲಿ ಎಲ್ಲರೂ ನಿನಗಾಗಿ ಕಾಯುತ್ತಿದ್ದಾರೆ. ಆಗ ರಮೇಶ್ ಹೇಳುತ್ತಾನೆ, ಅಮ್ಮ, ನಾನು ಈ ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ. ಆ ಮಾತು ಕೇಳಿ ಆ ತಾಯಿ ಈಗ ಈಗ ನಡುಕ ಉಂಟಾಯಿತು. ಯಾಕೆ ಮಾಡಿಕೊಳ್ಳುವುದಿಲ್ಲ ಎಂದು ಆ ತಾಯಿ ಕೇಳುತ್ತಾರೆ. ಅಮ್ಮ, ನಿಮ್ಮ ಅಣ್ಣ ನಮಗೆ ಮಾಡಿದ ಅವಮಾನವನ್ನು ನೀನು ಮರೆತು ಹೋಗಿದ್ದೀಯಾ, ಆದರೆ ನಾನು ಮರೆತಿಲ್ಲ. ಒಂದು ಸಮಯದಲ್ಲಿ ನಿಮ್ಮ ಮಗಳನ್ನು ಮದುವೆಯಾಗುತ್ತೇನೆ ಎಂದು ಕೇಳಿದರೆ ನಿಮಗೆ ಆಸ್ತಿ ಇಲ್ಲ, ಅಂತಸ್ತು ಇಲ್ಲ, ಏನೂ ಇಲ್ಲ ಎಂದು ಅವಮಾನ ಮಾಡಿದ್ದರು. ಈಗ ಅವರ ಮಗಳ ಜೀವನ ಹಾಳಾಗಿದೆ ಎಂದು ಬೇರೆ ದಾರಿಯಿಲ್ಲದೆ ನನಗೆ ಮದುವೆ ಮಾಡಿಕೊಡಲು ಕೇಳುತ್ತಿದ್ದಾರೆ. ನನ್ನನ್ನು ಅವಮಾನಿಸಿದವರಿಗೆ ನಾನು ತಕ್ಕ ಪಾಠ ಕಲಿಸಬೇಕೆಂದು ಈ ರೀತಿ ಮಾಡಿದ್ದೇನೆ ಎಂದು ಹೇಳುತ್ತಾನೆ ರಮೇಶ್. ಆ ಮಾತುಗಳನ್ನು ಕೇಳಿ ಆ ತಾಯಿ ತುಂಬ ಶಾಕ್ ಆಗುತ್ತಾಳೆ. ಬೇಡ ಮಗನೇ, ಆ ರೀತಿ ಮಾಡಬೇಡ. ಒಂದು ಹೆಣ್ಣು ಮಗುವನ್ನು ಮಂಟಪದಲ್ಲಿ ಈ ರೀತಿ ಮೋಸ ಮಾಡಿದರೆ ಆ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ ಎಂದು ಆ ತಾಯಿ ಮಗನಿಗೆ ತಿಳಿ ಹೇಳಲು ಪ್ರಯತ್ನಪಟ್ಟಳು. ಆದರೆ ಅವನು ಆಕೆಯ ಮಾತುಗಳನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಅವನು ತಕ್ಷಣ ಫೋನ್ ಕಟ್ ಮಾಡಿ ಫೋನನ್ನು ಸ್ವಿಚ್ ಆಫ್ ಮಾಡಿಬಿಟ್ಟ. ಪಕ್ಕದಲ್ಲೇ ನಿಂತು ಇದೆಲ್ಲವನ್ನೂ ಕೇಳಿಸಿಕೊಂಡ ಸೀತಾಳ ಅಪ್ಪ ಅಲ್ಲೇ ಕುಸಿದು ಬಿದ್ದಿದ್ದರು. ತಕ್ಷಣ ಅವರನ್ನು ಎಲ್ಲರೂ ಸೇರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುತ್ತಾರೆ. ಈಗ ಆತನಿಗೆ ಹೃದಯಾಘಾತವಾಗಿತ್ತು ಎಂದು ಡಾಕ್ಟರ್ ಹೇಳುತ್ತಾರೆ. ಈಗ ಅವರು ಐಸಿಯುದಲ್ಲಿ ಇದ್ದರು. ಇದನ್ನು ತಿಳಿದ ರಮೇಶ್ ಅವರ ಸೋದರ ಮಾವನನ್ನು ನೋಡಲು ಅಲ್ಲಿಗೆ ಬರುತ್ತಾನೆ. ಇದನ್ನು ನೋಡಿದ ಸೀತಾ ಮತ್ತು ಗೀತಾ ಅವನನ್ನು ಅಲ್ಲಿಂದ ಓಡಿಸುತ್ತಾರೆ. ನನ್ನ ತಂದೆಯ ಈ ಪರಿಸ್ಥಿತಿಗೆ ನೀನೇ ಕಾರಣ. ಈಗ ನೀನು ನಮ್ಮ ತಂದೆಯನ್ನು ನೋಡಲು ಯಾಕೆ ಬಂದಿದ್ದೀಯಾ? ಇಲ್ಲಿಂದ ತಕ್ಷಣ ಹೊರಟಿ ಹೋಗು ಎಂದು ಎಲ್ಲರೂ ಸೇರಿ ಬೈಯುತ್ತಾರೆ. ಕೆಲ ದಿನಗಳ ನಂತರ ಗೀತಾಳಿಗೆ ಈಗ ಒಳ್ಳೆಯ ಸಂಬಂಧಗಳು ಬರುತ್ತಿದ್ದವು. ಈಗ ಅವರು ತುಂಬಾ ಹುಷಾರಾಗಿ ಎಲ್ಲವನ್ನೂ ವಿಚಾರಿಸತೊಡಗಿದರು. ಹುಡುಗನ ಕುಟುಂಬಸ್ಥರ ಬಗ್ಗೆ ಮತ್ತು ಹುಡುಗನ ಕುಟುಂಬದವರ ಬಗ್ಗೆ ಎಲ್ಲವನ್ನೂ ವಿಚಾರಿಸತೊಡಗಿದರು. ಹುಡುಗ ಕೂಡ ಒಳ್ಳೆಯವನೆಂದು ತಿಳಿದ ನಂತರ ಆ ಹುಡುಗಿಯ ಮದುವೆಯನ್ನು ಮಾಡಿದರು. ಈಗ ಮದುವೆಗೆ ಸೀತಾ ಅವರ ಅಪ್ಪ ತನ್ನ ತಂಗಿಯನ್ನು ಕರೆಯಲಿಲ್ಲ. ಅವರು ಮಾಡಿದ ಮೋಸಕ್ಕೆ ಅವರ ಕುಟುಂಬದ ಜೊತೆ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡಿದ್ದರು. ಸೀತಾ ಅವಳ ಜೀವನವನ್ನು ಹೊಸದಾಗಿ ರೂಪಿಸಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಳು. ಮನೆಯಲ್ಲಿ ಸುಮ್ಮನೆ ಕುಳಿತು ನಾನು ಮಾಡುವುದಾದರೂ ಏನಿದೆ? ನನ್ನ ವಿದ್ಯೆಯನ್ನು, ನನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಹೊಸ ಜೀವನವನ್ನು ಶುರು ಮಾಡಬೇಕು ಅಂದುಕೊಂಡಳು ಸೀತಾ. ಈಗ ಅವಳು ತನ್ನ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆಯ ಕೆಲಸವನ್ನು ಗಳಿಸಿಕೊಂಡಳು. ಒಂದು ಕಂಪನಿಯಲ್ಲಿ ಸೀತಾ ಕೆಲಸ ಸಿಕ್ಕಿತು.
ಈಗ ಸೀತಾ ಎಲ್ಲವನ್ನೂ ಮರೆತು ತುಂಬ ನಿಷ್ಠೆಯಾಗಿ ಕೆಲಸ ಮಾಡುತ್ತಿದ್ದಳು. ಅಲ್ಲಿ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ದಳು. ಅವಳ ಒಳ್ಳೆಯತನದಿಂದ ಎಲ್ಲರಲ್ಲಿಯೂ ಅವಳು ಶಬಾಷ್ ಅನ್ನಿಸಿಕೊಳ್ಳುತ್ತಿದ್ದಳು. ಆ ಕಂಪನಿಯ ಮಾಲೀಕರಿಗೆ ಎರಡು ವರ್ಷದ ಮಗಳು ಸೀತಾಳನ್ನು ತುಂಬ ಮೆಚ್ಚಿಕೊಂಡಿದ್ದಳು. ಕಂಪನಿಯ ಮಾಲೀಕ ಶ್ಯಾಮ್ ಸುಂದರ್ ಅವರ ಹೆಂಡತಿ ತೀರಿಕೊಂಡಿದ್ದರು. ಅವನಿಗೆ ಒಂದು ಮಗು ಕೂಡ ಇತ್ತು. ಅವರ ಅಪ್ಪ ಅಮ್ಮ ಊರಿಗೆ ಹೋದ ಕಾರಣ ಶ್ಯಾಮ್ ಸುಂದರ್ ಅವರ ಮಗಳನ್ನು ಆಫೀಸಿಗೆ ಕರೆದುಕೊಂಡು ಬರುತ್ತಿದ್ದರು. ಸೀತಾಳ ಜೊತೆ ತುಂಬ ಹೊಂದಿಕೊಂಡಿತ್ತು ಅವಳ ಮಗು. ಕೆಲವೇ ದಿನಗಳಲ್ಲಿ ಶ್ಯಾಮ್ ಸುಂದರ್ ಅವರ ತಂದೆ ತಾಯಿ ವಾಪಸ್ಸು ಬರುತ್ತಾರೆ. ಅವರ ತಾಯಿಗೂ ಕೂಡ ಸೀತಾ ತುಂಬ ಇಷ್ಟವಾಗಿದ್ದಳು. ತಮ್ಮ ಮೊಮ್ಮಗಳಿಗೆ ತಾಯಿ ಸಿಗುತ್ತಾಳೆ ಎಂದು ಆಕೆ ಆಸೆ ಪಟ್ಟಿದ್ದಳು. ಸೀತಾಳನ್ನು ಸೊಸೆ ಮಾಡಿಕೊಳ್ಳಬೇಕೆಂದು ಆಸೆ ಪಡುತ್ತಿದ್ದಳು ಆ ತಾಯಿ. ಈ ವಿಷಯವನ್ನು ಸೀತಾ ಬಳಿ ಕೇಳಿದಾಗ, ನಾನು ಜೀವನದಲ್ಲಿ ಅನುಭವಿಸಿದ ಕಷ್ಟಗಳನ್ನು ಆಕೆಗೆ ಹೇಳಿ ನನಗೆ ಮದುವೆ ಮಾಡಿಕೊಳ್ಳುವ ಯಾವುದೇ ಉದ್ದೇಶ ಇಲ್ಲ ಎಂದು ನೇರ ನೇರವಾಗಿ ಒಪ್ಪಿಗೆ ಒಪ್ಪಿಕೊಳ್ಳುವುದಿಲ್ಲ. ಆ ಸಮಯದಲ್ಲಿಯೇ ಸತೀಶ್ನನ್ನು ಆ ಕಂಪನಿಯಲ್ಲಿ ಅವಳು ನೋಡುತ್ತಾಳೆ. ಅವಳು ಅವರ ಬಳಿ ಕೇಳುತ್ತಾಳೆ, ಮ್ಯಾಮ್, ಇವನು ಇಲ್ಲಿ ಯಾಕೆ ಇದ್ದಾನೆ? ಇವನು ಇಲ್ಲಿ ಏನು ಮಾಡುತ್ತಿದ್ದಾನೆ? ಆಗ ಆಕೆ ಹೇಳುತ್ತಾಳೆ, ಇವನು ತುಂಬ ಒಳ್ಳೆಯ ಹುಡುಗ, ನಮ್ಮ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಾನೆ. ನನ್ನ ಮಗಳು ಮತ್ತು ಇವನು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ. ನಾವು ನಮ್ಮ ಮಗಳಿಗೆ ಈತನನ್ನು ಕೊಟ್ಟು ಮದುವೆ ಮಾಡಲು ಬಯಸುತ್ತಿದ್ದೇವೆ ಎಂದು ಹೇಳಿದರು. ಆಗ ತುಂಬ ಶಾಕ್ ಆಗುತ್ತಾಳೆ ಸೀತಾ. ಸೀತಾ ಅವನ ಬಗ್ಗೆ ಎಲ್ಲವನ್ನೂ ಅವರಿಗೆ ತಿಳಿಸುತ್ತಾಳೆ. ನನಗೆ ಇವನ ಜೊತೆ ಮದುವೆಯಾಗಿತ್ತು. ಇವನು ಮತ್ತು ಇವನ ತಾಯಿ ನನ್ನನ್ನು ಮೋಸ ಮಾಡಿ ನಮ್ಮ ಎಲ್ಲ ದುಡ್ಡು ಮತ್ತು ಒಡವೆಗಳನ್ನು ತೆಗೆದುಕೊಂಡು ಓಡಿ ಹೋದರು. ಇವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ. ಬೇಕಿದ್ದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಇವನ ಬಗ್ಗೆ ವಿಚಾರಿಸಿ. ಇವನು ಇಷ್ಟೊತ್ತಿಗೆ ಎಷ್ಟು ಜನ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದ್ದಾನೆಂದು ಅವರೇ ನಿಮಗೆ ತಿಳಿಸುತ್ತಾರೆ. ನನ್ನ ಬಳಿ ಇವನ ಜೊತೆ ಮದುವೆಯಾದ ಎಲ್ಲ ಫೋಟೋಗಳು ಇದ್ದಾವೆ. ನಿಮಗೆ ಬೇಕಿದ್ದರೆ ನಾವು ಎಲ್ಲ ಫೋಟೋಗಳನ್ನು ತೋರಿಸುತ್ತೇನೆ. ಈಗ ಅವರ ತಾಯಿಗೆ ತುಂಬ ಶಾಕ್ ಆಗಿತ್ತು. ಅವರು ಸತೀಶ್ನ ಬಗ್ಗೆ ಎಲ್ಲ ವಿವರಗಳನ್ನು ಕಲೆ ಹಾಕುತ್ತಾರೆ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸುತ್ತಾರೆ. ಈಗ ಸತೀಶ್ ಮತ್ತು ಅವನಿಗೆ ಸಹಾಯ ಮಾಡಿದ ಎಲ್ಲ ಜನರು ಜೈಲಿಗೆ ಸೇರಿದ್ದರು. ನಂತರ ಕೆಲವು ದಿನಗಳಿಗೆ ಸೀತಾಳ ಮನೆಗೆ ಅವರ ಬಾಸ್ ಮತ್ತು ಅವರ ಕುಟುಂಬದವರು ಬರುತ್ತಾರೆ. ಶಿವರಾಮ್ ಅವರ ಬಳಿ ಸೀತಾಳ ಮದುವೆಯ ಬಗ್ಗೆ ಮಾತನಾಡುತ್ತಾರೆ. ಸೀತಾ ತಂದೆ ತಾಯಿ ನಮ್ಮ ಮಗಳಿಗೆ ಇಷ್ಟವಾಗಿದ್ದರೆ ನಮಗೇನೂ ಅಭ್ಯಂತರವಿಲ್ಲ ಎನ್ನುತ್ತಾರೆ. ನನಗೆ ಈ ಮದುವೆ ಬೇಡ, ನನಗೆ ಮದುವೆ ಮಾಡಿಕೊಳ್ಳಬೇಕೆನ್ನುವ ಆಸೆ ಇಲ್ಲ ಎಂದು ಹೇಳುತ್ತಾಳೆ ಸೀತಾ.
ಮಗಳೇ, ನಮ್ಮ ಜೀವನ ಮುಗಿಯುತ್ತಾ ಬಂದಿದೆ. ನಮಗೆ ಕೂಡ ವಯಸ್ಸಾಗೋಯಿತು. ಇನ್ನು ನಾವು ಎಷ್ಟು ದಿನ ಅಂತ ಇಲ್ಲಿ ಇರಲು ಸಾಧ್ಯ ಹೇಳು? ದಯವಿಟ್ಟು ಈ ಮದುವೆಯನ್ನು ಮಾಡಿಕೊ. ಈ ಹುಡುಗ ಮತ್ತು ಇವನ ಕುಟುಂಬದವರು ತುಂಬ ಒಳ್ಳೆಯ ಜನ. ಇದರಿಂದ ನಿನ್ನ ಜೀವನ ತುಂಬ ಸುಖವಾಗಿರುತ್ತದೆ. ನಿನಗೆ ಒಬ್ಬರ ಜೊತೆ ಸಿಗುತ್ತಾನೆ. ಮಗು ನಿನ್ನನ್ನು ಅವರ ಅಮ್ಮನ ರೀತಿ ನೋಡುತ್ತಿದೆ. ಆ ತಾಯಿ ಇಲ್ಲದ ಮಗುವಿಗೆ ನೀನು ತಾಯಿ ಆಗುತ್ತೀಯಾ ಎಂದು ಹೇಳುತ್ತಾರೆ. ನಂತರ ಸ್ವಲ್ಪ ಸಮಯ ಯೋಚಿಸಿದ ಸೀತಾ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ನಂತರ ಸೀತಾ ಮತ್ತು ಶ್ಯಾಮ್ ಸುಂದರ್ ಮದುವೆ ತುಂಬ ಗ್ರ್ಯಾಂಡ್ ಆಗಿ ನೆರವೇರುತ್ತದೆ. ಈಗ ಸೀತಾಳ ಸಂಸಾರ ಸುಖಮಯವಾಗಿತ್ತು. ಸೀತಾ ಅವಳ ಗಂಡನ ಮತ್ತು ಮಗುವಿನೊಂದಿಗೆ ಅತ್ತೆ ಮಾವನ ಜೊತೆ ಅವರ ಮನೆಯಲ್ಲಿ ಸುಖವಾಗಿ ಸಂಸಾರ ಮಾಡುತ್ತಿದ್ದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.